ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಮಂಜುಳಾ. ಹೆಂಗಿದ್ದೀರಿ ಫ್ರೆಂಡ್ಸ್? ಚೆನ್ನಾಗಿದ್ದೀರೇನ್ರಿ? ನಾನು ಕೂಡ ತುಂಬ ಚೆನ್ನಾಗಿದ್ದೆ ನೋಡ್ರಿ. ಇವರೇ ನೋಡಿ ಅಪ್ಪು ಸರ್ ಅವರೊಂದು ದೇವಾಲಯವನ್ನು ಕಟ್ಟಿದಂಥ ಅಪ್ಪು ಸರ್ ಅವರ ಅಪ್ಪಟ ಅಭಿಮಾನಿ ಪ್ರಕಾಶ್ ಮರ್ಬದ್ ಅಂತ ಹೇಳಿ ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ದೇವೆ. ಹಾಗೆ ಪುನೀತ್ ರಾಜ್ಕುಮಾರ್ ಸರ್ ಅವರ ಹೆಂಡತಿಯಾದ ಅಶ್ವಿನಿ ಮೇಡಮ್ ಅವ್ರ ಜೊತೆನೂ ಕೂಡ ನಾವು ಕೂಡ ಕಾರ್ಯಕ್ರಮ ಮಾಡಿದ್ವಿ. ಈಗ ಪುತ್ಥಳಿ ಉದ್ಘಾಟನೆ ಮಾಡ್ತಾ ಇದ್ದಾರೆ ನೋಡಿ. ಇದೇ ನೋಡ್ರಿ ದೇವಾಲಯ. ಇದು ಪುತ್ಥಳಿ ಒಂದು ಉದ್ಘಾಟನೆ ಆಗೋಕ್ಕಿಂತ ಮುಂಚಿಂದಿದು. ಫಸ್ಟ್ ನಿಮ್ಗೆ ತೋರಿಸಿದ್ದು ಉದ್ಘಾಟನೆ ಆಗಿದ್ದು ವಿಡಿಯೋ ತೋರಿಸಿದೆ. ತುಂಬ ಚೆನ್ನಾಗಾಯ್ತು ರೀ ಇವತ್ತಿನ ಕಾರ್ಯಕ್ರಮ. ಇನ್ನು ಇದೇ ವಿಡಿಯೋ ತೋರಿಸ್ತೇನೆ ನಿಮಗೆ ಎಷ್ಟು ಚೆಂದ ಮಾಡಿದ್ದಾರೆ ಅಂತ ನೋಡಿ. ಪುತ್ಥಳಿ ಉದ್ಘಾಟನೆ ಆಯಿತು. ಇವಾಗ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಎಲ್ಲ ಡೀಟೇಲ್ ಆಗಿ ತೋರಿಸ್ತೀನಿ ನಿಮಗೆ. ಆದರೆ ಪುನೀತ್ ರಾಜ್ಕುಮಾರ್ ಅವರ ಹೆಂಡತಿಯಾದ ಅಶ್ವಿನಿ ಮೇಡಮ್ ಅವರು ತುಂಬ ಸರಳ ವ್ಯಕ್ತಿ ಅವರು. ನಿಜವಾಗ್ಲೂ ತುಂಬ ಖುಷಿ ಆಗಿದೆ ನೋಡಿ, ಖುಷಿ ಆಯಿತು. ಈಗ ಮತ್ತೆ ಒಂದೊಂದು ವಿಡಿಯೋ ಜೊತೆಗೆ ಮತ್ತೆ ಬರ್ತೀನಿ. ಧನ್ಯವಾದಗಳು.